ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದಕ್ಕೆ ಏನು ದಸರಾ ಉದ್ಘಾಟನೆಗೆ ಈಗ ಭಾನು ಮುಸ್ತಾಕ್ ಅವ್ರನ್ನ ಆಯ್ಕೆ ಮಾಡಿದ್ರು ರಾಜ್ಯ ಸರ್ಕಾರ, ತಪ್ಪು ನಿರ್ಧಾರ ಅದು. ಯಾಕಂದರೆ ಇದು ನಮ್ಮ ಧರ್ಮದ ಹಬ್ಬ, ಇದು ನಮ್ಮ ಹಿಂದೂ ಧರ್ಮದ, ಸನಾತನ ಹಿಂದೂ ಧರ್ಮದ ಹಬ್ಬ ಇದು. ದಯಮಾಡಿ ಸರ್ಕಾರ ಈಗೇನು ಅವ್ರನ್ನ ಉದ್ಘಾಟನೆಗೆ ಆದೇಶ ಕೊಟ್ಟಿದೆ, ಅವ್ರನ್ನ ಹಿಂಪಡೆದು ಬೇರೆ ಯಾರೋ ನಮ್ಮ ಏಳು ಕೋಟಿ ಕನ್ನಡಿಗರಲ್ಲಿ ಯಾರನ್ನಾರು ಆಯ್ಕೆ ಮಾಡಲಿ, ಬೇರೆಯವ್ರನ್ನ ಆಯ್ಕೆ ಮಾಡಲಿ. ಆಮೇಲೆ ಇದನ್ನು ಮಿತಿಮೀರಿ ಅವರು ಉದ್ಘಾಟನೆ ಮಾಡೋದೇ ಆದರೆ ಅವರ ಧರ್ಮ ಅಂದರೆ ಏನಿವತ್ತು ಕುರಾನಲ್ಲಿ ಅವ್ರು ಇವತ್ತವರೆಗೂ ಓದ್ಕೊ ಬಂದಿದ್ದಾರೆ, ಆ ಕುರಾನೇ ಸುಳ್ಳಾಗುತ್ತೆ. ಮೂರ್ತಿ ಪೂಜೆ ಇಲ್ಲ ಅನ್ನೋದು ಅವ್ರು ಇವತ್ತವರೆಗೂ ಹೇಳ್ಕೊ ಬಂದಿದ್ದಾರೆ. ಅವ್ರೇನಾರ ಈ ಸರ್ಕಾರ ಈ ನಮ್ಮ ಸಂಘಟನೆಗಳೆಲ್ಲ ವಿರುದ್ಧ ಮಾಡಿ ಏಳು ಕೋಟಿ ಕನ್ನಡಿಗರನ್ನ ವಿರುದ್ಧ ಮಾಡಿ ಅವರು ಉದ್ಘಾಟನೆ ಮಾಡೋದೇ ಆದರೆ ನಾವು ಇಡೀ ಸಂಘಟನೆಯವರು ಇಡೀ ಸಮಾಜಕ್ಕೆ ತಿಳಿ ಹೇಳ್ತೀವಿ, ತಿಳಿಸಿ ಹೇಳ್ತೀವಿ, ಅವರ ಕುರಾನೇ ಸುಳ್ಳು. ಯಾಕಂದರೆ ಇವತ್ತವರೆಗೂ ಅವರು ಸಮಾಜಕ್ಕೆ ತಿಳಿಸ್ಕೊಂಡೇ ಬಂದಿದ್ದಾರೆ, ಮೂರ್ತಿ ಪೂಜೆ ಮಾಡೋಂಗಿಲ್ಲ ನಮ್ಮಲ್ಲಿ ಅಂತ. ಅವ್ರೇನಾರ ಮಿತಿಮೀರಿ ಈ ಈ ಉದ್ಘಾಟನೆ ಮಾಡೋದಾದರೆ ಅವರ ಧರ್ಮನೇ ಅವ್ರ ಗ್ರಂಥನೇ ಸುಳ್ಳು ಅಂತ ನಾವು ತಿಳಿಸಿ ಹೇಳ್ತೀವಿ ಇದನ್ನು. ಚಂದ್ರು ಅಂತ ಜಾಗರಣ ವೇದಿಕೆಯಿಂದ.